ಮದ್ದೂರು ತಾಲೂಕು ಭಾರತೀನಗರದ ಸುದ್ದಿಮನೆ ಕಚೇರಿಯಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಚಿಕ್ಕತಿಮ್ಮೇಗೌಡ ಅವರು ಮಾತನಾಡಿ, ಎಚ್ ಡಿ ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ಗೋವಿಂದೇಗೌಡರು ಶಿಕ್ಷಣ ಮಂತ್ರಿಯಾಗಿ ಸಾಕಷ್ಟು ಶಿಕ್ಷಕರನ್ನು ಭ್ರಷ್ಟಾಚಾರ ರಹಿತವಾಗಿ ಒಂದು ರೂಪಾಯಿ ಲಂಚವನ್ನು ಪಡೆಯದೆ ಈ ರಾಜ್ಯಕ್ಕೆ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದಾರೆ. ಹಾಗೂ ಯಡಿಯೂರಪ್ಪನವರು ಸಹ ಶಿಕ್ಷಕರ ನೇಮಕಾತಿ ಮತ್ತು ಅವರಿಗೆ ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಶಿಕ್ಷಕ ಗುರುಗಳು ಮೊದಲ ಪ್ರಾಶಸ್ತ್ಯ ಮತವನ್ನು ಕ್ರಮ ಸಂಖ್ಯೆ ಎರಡರಲ್ಲಿರುವ ವಿವೇಕಾನಂದರವರಿಗೆ ನೀಡಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಜೆಡಿಎಸ್ ಮುಖಂಡರಾದ ಮಾರ್ಸಿಂಗ್ನಳ್ಳಿ ಮಲ್ಲರಾಜು, ಗುಡಿಗೆರೆ ಶಿವು, ಬಸವರಾಜು ಇದ್ದರು.
ಬಂಧುಗಳೇ, ಇದೇ ತಿಂಗಳು ಬರುವ ಮೂರನೇ ತಾರೀಕು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಇರುವುದರಿಂದ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ, ಅಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಅಭ್ಯರ್ಥಿಯಾಗಿ ಶ್ರೀಯುತ ವಿವೇಕಾನಂದವರು ಸ್ಪರ್ಧೆ ಮಾಡಿದ್ದಾರೆ. ಈ ಅಭ್ಯರ್ಥಿಗೆ ನಮ್ಮ ಶಿಕ್ಷಕ ಬಂಧುಗಳು, ಗುರುಗಳು ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಡಬೇಕು ಅಂತ ಮನವಿ ಮಾಡಿಕೊಳ್ಳುತ್ತೇವೆ. ಕಾರಣ ಇಷ್ಟೇ, ಶ್ರೀಯುತ ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ಗೋವಿಂದೇಗೌಡರು ಶಿಕ್ಷಣ ಮಂತ್ರಿಯಾಗಿ ಸಾಕಷ್ಟು ಶಿಕ್ಷಕರನ್ನು ಈ ರಾಜ್ಯಕ್ಕೆ ನೇಮಕ ಮಾಡಿಕೊಟ್ಟಿದ್ದಾರೆ. ಭ್ರಷ್ಟಾಚಾರ ರಹಿತವಾಗಿ ಒಂದು ರೂಪಾಯಿ ಲಂಚವನ್ನು ಪಡೆದೇ ಸುಮಾರು ಶಿಕ್ಷಕರನ್ನು ಈ ರಾಜ್ಯಕ್ಕೆ ನೇಮಕ ಮಾಡಿಕೊಟ್ಟಿದ್ದಾರೆ. ಹಾಗೂ ಯಡಿಯೂರಪ್ಪನವರ ಕಾಲದಲ್ಲೂ ಸಹ ಈ ಶಿಕ್ಷಕರ ಒಂದು ನೇಮಕಾತಿ, ಶಿಕ್ಷಕರ ಒಂದು ಸೌಲಭ್ಯಗಳಿಗೆ ಅವರು ಕೊಟ್ಟಿದ್ದಾರೆ. ಆದ್ದರಿಂದ ದಯವಿಟ್ಟು ನಮ್ಮ ಶಿಕ್ಷಕ ಗುರುಗಳು ತಾವು ಮೊದಲ ಪ್ರಶಸ್ತಿಯನ್ನು ನಮ್ಮ ವಿವೇಕಾನಂದ ಅವರಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಇವರ ಸಂಖ್ಯೆ ಎರಡು. ಈ ಸಂಖ್ಯೆಗೆ ದಯವಿಟ್ಟು ಮೊದಲ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತಮ್ಮಲ್ಲಿ ಮನವಿ.